ಇದು ಎರಡು ತೆಗೆದು ಬಿಡ ಅವನ್ನ.
ಹಾಂ, ಪ್ಯಾಕ್ ಮಾಡಿಟ್ಟೈತೆ ತಗೊಮ್ಮ. ಕಾಟನ್ ಸೀರೆ ಹೋದಮ್ಮ ಅವು ಎರಡು ಎರಡು ಹೋದ್ರಿ ಅವು.
ಎಲ್ಲದಾವು ಪ್ಯಾಕ್?
ಒಂದು ಪ್ಯಾಕ್ ಕರ್ತೈತೆ ಅಂದರ್ ಹೈ ಮೋಟೆ ಎಲ್ಲ.
ಅಲ್ಲಿ ಒಳಗೆ ಅದಾವ ರೀ.
ಹ್ಞೂ, ಈಗ ಇವು ಕೊಡವನ.
ಹ್ಞೂ ನಮ್ಮ. ಹ್ಞೂ,
ಸಿಲ್ಕ್ ಸರ್.
ಸಿಲ್ಕ್ ಸಾರಿ ಫೇಸ್ಬುಕ್ನಾಗ ಈಗ ವಿಡಿಯೋ ಬಿಡಾಕತ್ತೀವಲ್ಲ, ಫೇಸ್ಬುಕ್ನಾಗ ಕಮೆಂಟ್ ಮಾಡಾಕತ್ತಾರ ರೀಪ.
ಹಾಂ, ಗೋಲ್ಡನ್ ಸಿಲ್ಕ್ ಸರಿ ಆಯ್ತು.
ಹ್ಞೂ ಹ್ಞೂ ಸಿಲ್ಕ್ ಸಾರಿ ಕೇಳಾಕತ್ತಾರ ಅವ್ರು.
ಗೋಲ್ಡನ್
ಹಾಂ, ಗೋಲ್ಡನ್ ಕಲರಿನ ಕೇಳಾಕತ್ತಾರ ನೋಡಿ.
ಐತೆ ನೋಡಿ ಗೋಲ್ಡನ್.
ಅವ್ರಿಗೆ ಹೆಂಗದ ಇದು ಮಾಡ್ತೀವಿ ನೋಡವ ಅಲ್ಲಿ ಫೇಸ್ಬುಕ್ನೊಳಗೆ.
ಐದು ಉಳ್ದಾವ ಇವು ಕಲರ.
ಹಾಂ, ಐದು ನಾಲ್ಕು ನಾಲ್ಕು ಅದ.
ನಾಲ್ಕು ನಾಲ್ಕು ಇದೊಂದು
ಹ್ಞೂ
ನಾಲ್ಕು ಕಲಗ ಅದು ಈ ತೆಗಿತಿದ್ರು ಬಿ ಅವನ್ನ.
ಹ್ಞೂ
ಹಿಂಗೈತೈತಿ ನೋಡಿ.
ಹ್ಞೂ
ಇದು ನೋಡ್ರಿ, ಇದು ಎಷ್ಟು ಚಂದ ಐತ್ರಿ ಇದು ಕಲರ್.
ಇವು ಕಾಟನ್ ಇಂದ ಆಮಿ
ಹ್ಞೂ ಕಾಟನ್ ಬೇ ಇದು.
ಹ್ಞೂ ಹ್ಞೂ ಅದು ಕಾಟನಿಂದ.
ಇದು ಕಾಟನ್.
ಕಾಟನ್ ಅಲ್ಲ ಮಾವು, ಮೆತ್ತನ ಸೀರೆ ಮಾವು,
ಕಾಟನ್ ಪತ್ಲಾ ಪತ್ಲಾ ಅಂತಾರ.
ಹಾಂ, ಮೆತ್ತನ್ ಪತ್ಲಿವು.
ಮೆತ್ತನ ಸೀರೆ ರೀ ಅವು. ಹ್ಞೂ, ಮೆತ್ತನವ್ರಿ.
ಹ್ಞೂ, ಹೌದಾ? ಮೆತ್ತನ್ ಪತ್ಲ ನೋಡ್ಬೇವು.
ಹ್ಞೂ ರೀ. ಹ್ಞೂ
ಮೆತ್ತನ್ ಪತ್ಲ ಡೈಲಿ ಉಡಾಕ.
ಹ್ಞೂ ಡೈಲಿ ವೇರಿಗೆ ರೀ ಅವು.
ಹಾಂ, ಇದು ಒಂದು ಹೂವಿನ ಪತ್ಲ, ಇದು ಮೆತ್ತಂದ ಇದು.
ಹ್ಞೂ, ಅದ ಮೂರಿದ್ದು ರೀ, ಇವತ್ತೆರಡು ಹೋದ್ರಿ ಅವು.
ಹ್ಞೂ ಹ್ಞೂ ಅದ.
ಆಮೇಲೆ ಮತ್ತೆ ಇದು ಬ್ಲೌಸ್ ಡಿಸೈನ್
ಹ್ಞೂ, ಅದೊಂದು ಐತಿ.
ಹ್ಞೂ
ಇನ್ನೊಂದು ಐತಿ, ಒಂದ ಪೀಸ್ ಉಳ್ದೈತಿ ಈಗ ಇದು.
ಹೌದು.
ಆಮೇಲೆ ಮತ್ತೆ ಇದು
ಇವು ಅದ ನೋಡ್ರಿ, ಇವು ಭಾರಿ ಅದ ನೋಡ್ರಿ ಸೀರೆ ಎಲ್ಲ.
ಹ್ಞೂ
ಇವು ಹೋಗಿತ್ರಿ ಒಂದ.
ಒಂದು ಹೋಗಿತ್ತದ,
ಕಲರ್ ಸೇಮ್ ಐತಿ, ಡಿಸೈನ್ ಸ್ವಲ್ಪ ಚೇಂಜ್ ಐತಿ ಇದು.
ಚೇಂಜ್ ಅಷ್ಟ. ಚಂದ ಐತಿ ಇದು ಡಿಸೈನ್.
ಮಸ್ತ್ ಐತಿ.
ಹ್ಞೂ,
ಬಿಚ್ ಬಿಚ್ ತೋರಿಸ್ತಾ ಅಂತಿರ್ತಾರ. ಸೆರಗ ಅದು ನೋಡಾಕ ಅವ್ರಿಗೂ ಕ್ಯೂರಿಯಾಸಿಟಿ.
ಹ್ಞೂ ಹ್ಞೂ ಮ್ಯಾಗಲ್ದ
ಇದ ಸೆರಗ ಮ್ಯಾಗಿದ್ದ ಸೆರಗ.
ಇದು ಮ್ಯಾಗಿನ ಸೆರಗ.
ಸೆರಗ.
ಹಾಂ
ಹ್ಞೂ,
ಹ್ಞೂ, ಹಿಂಗೈತೆ ನೋಡ್ರಿ.
ಹಾಂ
ಸೆರಗಿದ ಬ್ಲೌಸ್
ಹ್ಞೂ
ಇದೈತಿ ನೋಡಿ, ಇದ ಇರ್ಬೋದು ಬ್ಲೌಸ್.
ಹ್ಞೂ, ಇಲ್ಲೇ ಐತೆ ನೋಡಿ. ಹ್ಞೂ
ಬ್ಲೌಸ್ ಇಲ್ಲ ಐತೆ ಇದು ಬ್ಲೌಸ್.
ಈ ಕಲರ್ ಬಂದೈತಿ
ಹ್ಞೂ, ಮತ್ತೆ ಇಲ್ಲ ಐತೆ ನೋಡ್ರಿ ಬ್ಲೌಸ್ ರೀ ಇದು.
ಹ್ಞೂ ಬ್ಲೌಸ್ ಐತಿ, ಚಂದ ಐತಿ ಸೀರೆ.
ಹ್ಞೂ, ಮಸ್ತ್ ಐತ್ರಿ.
ಸಿಂಪಲ್ ಕಲರ್ ಭಾರಿ ಚಂದ ಐತಿ, ಚಂದ ಐತಿ ನೋಡ್ರಿ.
ಅಂತಮ್ಮ.
ಹ್ಞೂ
ಹ್ಞೂ
ಒಂದು ಪೂರ ಮಡಿಕೆ ಹಾಕಮ್ಮ ಅದನ್ನ, ಪೂರ ಮಡಿಕೆ ಮಾಡು ಒಮ್ಮೆ, ಮಡಚು ಒಮ್ಮೆ
ಅಯ್ಯ ಹಂಗಲ್ ಬೇ.
ಹಿಂಗ
ಪೂರ. ಹ್ಞೂ, ಹಂಗೆ ಮಡಚ,
ಹ್ಞೂ
ಹಂಗೆ ಮಡಚಿ ಇದನ್ನ ಮಾಡ್ಬೇಕು. ಕರೆಕ್ಟಾಗಿ ಹಾಕು,
ಅದನ್ನ ಮಾಡಿ, ಅದನ್ನ ಹಾಕು. ಹ್ಞೂ ಹ್ಞೂ
ಕರೆಕ್ಟಾಗಿ ಹಾಕಂತ ಹೇಳಿದಾರೆ ಈಕಿಗೆ ಮತ್ತೆ.
ಹ್ಞೂ ಕರೆಕ್ಟ್ ಹಾಕ ತಗೋ.
ಹ್ಞೂ, ಮತ್ತೆ ಯಾವುದು ಈಗ ಸೀರೆ ಖಾಲಿ ಅದನ್ನು ಅಷ್ಟು
ಇವು
ಇವದಲ್ಲ.
ಅದ ಬೇವು.
ಹ್ಞೂ, ಹೌದು,
ಇವದ ನೋಡಿಲ್ಲ, ನೀನ್ ತಗೊಂಬಂದಲ್ಲ
ಹ್ಞೂ
ಮಸ್ತ್ ಅದ ರೀ.
ಮತ್ತ
ಇದ್ರಾಗ ಒಂದು ಇದು ಕರೆ ನೀಲಿ ಸೀರೆ ಐತಿ ನೋಡ್ರಿ, ಭಾರಿ ಐತ್ರಿ ಅದು ಕಲರ್.
ನೋಡಿಲ್ಲ ಎಷ್ಟು ಮಸ್ತ್ ಐತಿ ಇದು.
ಹ್ಞೂ,
ಇದೊಂದು ಐತಿ
ಇಂಥದ್ರೊಳಗೆ ಅದ ನೋಡ್ರಿ, ಇಂಥದ್ರೊಳಗೆ ಇಂಥದ್ರೊಳಗೆ ಒಂದು ಸೇಲ್ ಆಗೈತ್ರಿ ಇಂಥದ್ರೊಳಗೆ.
ಮತ್ತೆ ಇದೈತಿ. ಅವು ನೀವು ಸ್ಯಾರಿ ಬಂದ ಅಂತ ಇವು ಇವಾಗ ಇದೀಗ
ಹ್ಞೂ, ಇವನ್ನ ಹೊಸ ಸೀರೆ ಅಂತ ನೋಡ್ರಿ. ಹ್ಞೂ,
ಇದು ಹದಿನೈದು ಹದಿನಾ ಹನ್ನೆರಡು ಸೀಟಿ ತಗೊಂಡಾರ ಇವು.
ಹೋಗಿದ್ದು ಇದು ಒಂದು ಐತ್ರಿ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ, ಇದೈತ್ರಿ ಕರೆ ನೀಲಿದ ಅಂತ ಹೇಳಿದ್ನಲ್ರಿ ನಾನು, ಇಲ್ಲ ಐತಿ ನೋಡ್ರಿ ನೀಲಿ ಸೀರೆ ರೀ.
ಇದು ಇದನ್ನ ತೋರಿಸಿದ್ರೆ ಬೇ, ಇದನ್ನ ತೋರಿಸಿದ್ರೆ.
ಅದೇ ಈ ಥರ ಭಾರಿ ಚಂದ ಐತಿ ಅದು. ನೇರಳೆ ಹಣ್ಣು ಅಂತಾರೆ, ನೇರಳೆ ಹಣ್ಣಿನ ಸೀರೆ ಇದು.
ಹ್ಮ್
ಹ್ಞೂ
ಇದ್ರಿ.
ಮಸ್ತ್ ಐತಿ ಇದು.
ಹಾಂ,
ಕಲರ್ ಸೂಪರ್ ಐತಿ, ಡಿಸೈನ್ ಸೂಪರ್ ಐತಿ, ಕುಂದನ್ ವರ್ಕ್ ಬಂದೈತಿ,
ಮಸ್ತ್ ಐತ್ರಿ ಸೀರೆದು.
ಮಸ್ತ್ ಐತಿ. ಮತ್ತೆ ಇದೊಂದು
ಹ್ಞೂ,
ಅದ
ಹೌದು.
ಅವು ಬಿಚ್ಚ.
ಮತ್ತು ಇವು ನೀವು ಬಂದ ಅಂತ ನೋಡುವ ಸ್ಯಾರಿ ಮಾರ್ಕೆಟ್ ಒಳಗೆ ಹೊಸ ಬಂದ ಅಂತ ಇವು.
ಹ್ಞೂ
ಚಂದ ಅದಾವ ಇವು,
ಹ್ಞೂ ಮಸ್ತ್ ಅದಮ್ಮ.
ಹ್ಞೂ
ಭಾಳ ಚಂದ ಅದಾವ ಇವು.
ಅದ್ರಾಗ ಒಂದು ಸೇಲ್ ಆಗೈತ್ರಿ. ಒಂದು ಹಾಂ ಒಂದು ಟೀಚರ್
ಒಂದಾಗೈತೆ.
ಹ್ಞೂ
ಅದಾರಂತ್ರಿ ಅವರು.
ಹ್ಞೂ
ಅವರು ಎತ್ತಿ ಇಟ್ಬಿಟ್ರಿ ನನ್ನ ಹೆಸ್ರ ಮೇಲೆ, ನಾನು ಒಂದು ತಾರೀಕಿಗೆ ನಾನು ಹೇಳ್ತೀನಿ ನಿಮ್ಗೆ ಅಂತ ಹೇಳ್ರಿ. ಅಡ್ರೆಸ್
ಹ್ಞೂ
ಮತ್ತು ಇದು
ಅದ ಕಳಿಸ್ತೀನಿ ಅಂತ ಹೇಳ್ರಿ. ಹ್ಞೂ ಇಲ್ಲೊಂದು ಐತಿ ನೋಡ್ರಿ.
ಇದ್ರೊಳಗೆ ಕಲರ್ ಕಲರ್ ಹಾಕತಾನತ್ತಾರ ಬಾ, ಕಲರ್ ಕಲರ್ ಇಲ್ಲ ಇಲ್ಲಲ್ಲೇ.
ಹ್ಞೂ ಹೌದು.
ದೇ ಇವ ಸೀರೆ ಇದು ಚಂದ ಐತೆ.
ಹಾಂ ಅಂಥದ್ರಾಗ ಒಂದು ಹೋತ್ರಿ ಇವತ್ತು ಚಾಕ್ಲೇಟಿ.
ಹ್ಞೂ
ಮಸ್ತ್ ಅದ ರೀ ಅವು.
ಎಗ್ ಗ್ಯಾಮ್ ಮೇ.
ಹ್ಞೂ
ಮತ್ತು ಇದೊಂದು ಐತೆ ನೋಡಿ, ಇದು ಭಾಳ ಜನ ಕೇಳತ್ತಿದ್ರು ಮಮ್ಮಿ.
ಹ್ಞೂ ಇದು ಇದನ್ನ ಕೇಳ್ಯಾರಲ್ವ, ಬಿಚ್ಚಿ ತೋರಿಸ್ರಿ ಅಂತ ಹೇಳ್ಯಾರ ನಮ್ಮ ವಿಡಿಯೋದಾಗ ತೋರಿಸ್ಬಿಡಿ. ಮಧ್ಯಾಹ್ನ ಹೊಕ್ಕೈತಿ ವಿಡಿಯೋ ನೋಡ್ತಾರ.
ಹ್ಞೂ
ಇವಾಗ ಹೊಕ್ಕೈತಿ ಈಗ ಇವತ್ತು
ಹಾಂ ಹೋಗುತ್ತೀಗ ತೋರಿಸ್ರಿ ಅದನ್ನ, ಬಿಚ್ಚಿ ತೋರಿಸ್ರಿ ಅಂತಂದು
ಭಾಳ ಚಂದ ಐತೆ ಕಲರ್ ಇದು.
ಅದ ನೋಡಿ ದಡಿ
ಹೇಳ್ತಾರೆ ರೀ. ಹ್ಞೂ ಈ ಕ್ಯಾರಿ ರೊಟ್ಟಿ ಮಾಡಕತ್ತಿದ್ರ ಅವಾಗ ನನಗೆ ಒಬ್ಬಾಕಿ ಬಿಚ್ಚಕ್ಕೆ ಆಗ್ಲಿಲ್ಲ, ಅದು
ಹ್ಞೂ
ಹೆಂಗ್ಯಾರಮ್ಮ ಕರ್ಮ
ಬಿಚ್ಚಲಿಲ್ಲ ನಾನು.
ಹ್ಞೂ
ಅದ ನಿನ್ನೆ ಬಿಟ್ಟು ತೋರಿಸಿತ್ತು ಆಯ್ತ.
ಹ್ಞೂ ತೋರ್ಸೈತಿ. ಹ್ಞೂ
ಹ್ಞೂ ಪಲ್ಲು ಇದು
ಇದು ಪಲ್ಲು
ಹ್ಞೂ
ಹೌದಾ? ಭಾರಿ ಐತಿ ಕಲರ್, ಮಸ್ತ್ ಐತಿ ಕಲರ್.
ಹ್ಞೂ ಮಸ್ತ್ ಐತಿ.
ಬ್ಲೋ, ಇದು ಬ್ಲೌಸ್ ಏನಿದು
ಜರಿ ಜರಿದ್ರಿ ಇದು, ಪೇಂಟ್ ಎಲ್ಲ ಏನಲ್ಲ ರೀ.
ಹ್ಞೂ ಏನಲ್ಲ
ಹ್ಞೂ ಬ್ಲೌಸ್ ರೀ ಅದು.
ಈ ರೀತಿ ಐತೆ ನೋಡ್ರಿಪ್ಪ.
ಅದ್ರಾಗ ಒಂದು ಹೋತನ, ಇದ್ರಾಗಿಂದ ಒಂದು ಹೋತನ ಸೀರೆ, ಇದೊಂದು ಉಳಿತಾನ ಈಗ ಅದು.
ಹ್ಞೂ ಹ್ಞೂ ಅದು ಹೋಗೈತಿ. ನೀಲಿ ನೀಲಿ गया.
ಹ್ಞೂ ಹಾಂ
हम्म इसके साथ का नीली कलर पकड़ पता है तो हो गया.
ಹ್ಞೂ ಹ್ಞೂ ಗಯಾವ.
ಹ್ಮ್
ಅಮ್ಮ ಇಟ್ಟಿರ್ತಾರ ಒಂದು ಸೀರೆ, ಇಂಥ ಕಲರ್ ಚಂದ, ಇಂಥ ಕಲರ್ ಚಂದ
ಹ್ಞೂ
ಇದು ಇದೊಂದು ಉಳ್ದೈತ್ವಾ, ಯಾರು ತಗೊಂಡ್ಬಿಟ್ರಪ್ಪ ಜಲ್ದಿ. ಇದು ಚಂದ ಐತಿ ಸೀರೆ, ಯಾರ ಕಡೆ ಕಾಣತಿಲ್ಲ ಇಂಥ ಕುಂದನ್ ಸ್ಟೋನ್ ವರ್ಕ್ ಒಳಗ. ಪಾಪ ಇದು ಸೈಲೆಂಟ್ ಆಗಿಬಿಟ್ಟೈತಿ.
ಮಸ್ತ್ ಐತೆ ಇಡೋದನ್ನ ಇದ್ರೋಲಕ್ಕ ಸೀರೆ.
ಹಾ ಮಸ್ತ್ ಐತಲ್ಲ.
ಹ್ಞೂ ತೋರ್ಸಿದೇನಾರಿಪ್ಪ?
अभी एक दो तीन लेकर आते तो.
ಹಾಯ್ ಮಾಮ ಅಂತೀವಿ.
ಹ್ಞೂ ಇದ ನೋಡರಿಪ್ಪ ಅವರು ದೂರ ದೂರ ಬುಟ್ಟೆ ಇದ್ದದ ಅಂತಂದು ಹೇಳಿದ್ರಲ್ಲ ಟೀಚರ್, ಇದ ಹಾಂ ಎತ್ತಿ ಇಟ್ಬಿಡ್ರಿ ಅದನ್ನ ಅಂತ ಹೇಳಿದ್ರು ನೋಡವ್ರು.
ಹಾ ಇದ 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 ಇದಾ ಅಡ್ರೆಸ್ ಎಲ್ಲ ಬಿಟ್ಟಿರ್ಬೇಕು ಅವರು.
ಹಾಂ ಏನು ಮಾಡ್ಯಾರ ನೋಡು ಇವ, ಬಿಟ್ಟಾರ ಎಲ್ಲ ಗೊತ್ತಿಲ್ಲ ನನಗನ.
ಮಸ್ತ್ ಐತೆ ಕಲರ್, ನವಿಲ್ ಕಲರ್.
ಹ್ಞೂ
हम्म
ಇಲ್ಲಿ ಹಸಿರದೈತಿ ನೋಡ್ರಿ ಅದ್ರಾಗ ರೀ, ಈ ಕಲರ್
ये क्या रे का
ಚಂದ ಐತ್ರಿ ಇದು.
इसके साथ क्या देखना,
ಹ್ಞೂ ಅವು ಎರಡು ಥರ ಎರಡು ಅದಾವ ಸೀರೆ.
ಇವು ಎರಡು ಅದಾವ ನೋಡ್ರಿಪ್ಪ. ಅದ ಗ್ರೇ ಕಲರ್ ಕೇಳತ್ತಿದ್ರು ಎಲ್ಲಾರು.
ಹ್ಞೂ
ಇವ ಮಸ್ತ್ ಐತಿ ಇದು ಸೀರೆ.
ಹ್ಞೂ ಸೆರಗ್ರಿ ಅದು.
ಇದು ಸರಿಯಾಗಿದು ಪಲ್ಲು ಅಂತಾರಲ್ಲ ಅದು. ಇದರ್ಬೋದು ಬ್ಲೌಸ್ ಒಳಗಿಂದ.
ಹ್ಞೂ
ಯಾರು ಬೇ ಸರಕನ್ ಮಾಡಿ ನಡಿ ಎಲ್ಲಿಟ್ಟಿ ನಾವು ಅದನ್ನ?
ಅಮ್ಮ ಸೀರೆ ಹುಡ್ಕಾಕತ್ ಬಿಡ್ರಿ, ಒಂದು ಸಿಗೋಲ್ತು ಅಂತಂದು ಆ ಸಿಗಮಟ ಬಿಡಂಗಿಲ್ಲ ಈಗ ಅವ್ರು.
ಹ್ಮ್
ಇರ್ತಾವ ಬಿಡ್ರಿ, ಆಮೇಲೆ ಇದು ಇಡ ಮುಂದೆ ಬರೋದೈತಿ.
ಮ್ಯಾಲ ತರ್ತಾಳೆ ಮಮ್ಮ ಅದು ನಿಂಗೆ.
ಕಾಟನ್ ಸೀರೆ ಅದ ನೋಡ್ರಿ, ಕಾಟನ್ ಸೀರೆ ರೀ. ಅಮ್ಮ ನೀನು ಉಟ್ಟದ್ರಲ್ರಿ ಅದ್ರಾಗಿನ.
ಮೂರು ಉಳ್ದಾವಲ್ಲ ಇವು ಇನ್ನ.
ಹ್ಞೂ, ಮೂರು ಸೀರೆ ಅದಾವ ಇನ್ನು. ಭಾಳ ಹಾಕ್ಸಿದ್ವಿ ಇವನ್ನ, ಹೋದ್ವು.
ಮತ್ತಿದು ಇಲ್ಲದ ನೋಡಿ,
ಹ್ಞೂ ಹ್ಞೂ
ಗುಲಾಬಿ ಅದ
ಹೌದು.
ಇದೊಂದೈತಿ. ಇದನ್ನ ಕೇಳಿದ್ರ ಅವ್ರ ಅಡ್ರೆಸ್ ಏನು ಬಿಟ್ಟಿಲ್ಲ ಮತ್ತವ್ರು, ಹಂಗಾಗಿ ಬಾಂಬೆದವ್ರು ಕೇಳ್ಯಾರ.
ಹ್ಞೂ ಹೌದು. ಹ್ಞೂ ಕೇಳ್ಯಾರನ?
ಹ್ಞೂ
ಹ್ಞೂ, ಹೇಳವ್ರಿ ಅದು ರೇಟ್, ಅದು ಅಡ್ರೆಸ್ ಬಿಡು ಅಂಥೇಳಿ.
ಇದೊಂದು
ಹ್ಞೂ,
ಅದ
ಮಸ್ತ್ ಐತೆ ನೋಡಿ ಇದು ಅಂಕರ ಸೀರೆ.
ಇದಕ್ಕೆ ಮೈ
ಹ್ಞೂ
ಬಿಸ್ ತೋರ್ಸಾರಿಪ್ಪ ಅವನೊಂದು ಅವನೊಂದು ಬಿಸ್ ತೋರ್ಸ ಸೀರೆನ.
ಹ್ಞೂ ऐसा खोल बताते ना बाद में
ಹ್ಞೂ ऐसा कौन सा खोल बताइते.
ये पकड़ में ಅದ
ಹ್ಞೂ
ಈ ಮದಪ್ ಮದಪ್ ಇದ್ದಂಗೆ ಐತಿ ನೋಡ್ಬೆ,
ಸೂಪರ್ ಹಳ್ಳ ನೋಡಿಲ್ಲ.
ಹ್ಞೂ, ಮಸ್ತ್ ಐತೆ ನಮ್ಮ ಸೀರೆದು,
ಮಸ್ತ್ ಐತಿ ನೋಡಿ ಸೀರೆ.
ವಾವ್,
ಮೆತ್ತಗದಾವ್ರಿ.
ಹಾಂ, ಭಾರಿ ಅದ ಬಿಡು.
ಮೆತ್ತಗದಾವ ಅದ, ಸ್ಮೂತ್ ಐತಿ.
ಹ್ಞೂ, ಸ್ಮೂತ್ ಐತಿ ನೋಡು.
ಬಟ್ಟೆ ನೋಡಿ ಎಷ್ಟು ಮಸ್ತ್ ಐತಿ, ಚೆನ್ನಾಗಿದೆ.
ಹ್ಞೂ
ಗೋಲ್ಡ್ ಕಲರ್ ಟೈಪ್
ಹ್ಞೂ, ಸೆರಗದ ಬ್ಲೌಸ್ ಅಂತ ಐತಿ.
ಇದಿರ್ಬೋದು,
ಬಿಸಿಲ ಮೇಲೆ ಕಾಗಕ್ಕ ಚಂದ
ಬ್ಲೌಸ್ ಅಲ್ಲದ.
ಇದು ಇರ್ಬೋದು ಬ್ಲೌಸ್.
ಚಮಕ್ತೈತಿ
ಹ್ಞೂ, ಇಲ್ಲ ಐತಿ ನಮ್ಮ ಬ್ಲೌಸ್ ಇದು.
ಪ್ಲೇನ್ ಎಂಬ್ರಾಯ್ಡ್ರಿ ಅದೆಲ್ಲ ಹಾಕಿಸ್ಕೊಳಕ್ ಮಸ್ತ್ ಐತಿ ನೋಡಿ.
ಹ್ಞೂ
ತಗೋ, ಒಯ್ಯಕ್ಕೆ
ಮತ್ತು ಇದೊಂದು ಪರ್ಪಲ್ ಮಾಡಿ ಕೇಳಿದ್ರ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರ ಅಡ್ರೆಸ್ ಅದೆಲ್ಲ ಬಿಟ್ಟಾರ, ಇದು ಮಾಡಿಲ್ಲ ಅವ್ರು, ಇನ್ನೂ ಏನೊಂದು ರಿಪ್ಲೈ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇಲ್ಲದ ನೋಡ ಅದು
ಹ್ಞೂ
ಮಸ್ತ್ ಅದ
ಹ್ಞೂ ಚಂದಮ್ಮ ಕಲರ್ ಇವು.
ಸಾರ್ ಬೇಲೆ ಹಳಿನ
ಮಾಡ್ತಾ
ಬೇಕಲ್ಲ.
ಮಡೀರು ಇವು,
ಮಡಿ
ಮಡಿ ನೋಡ್ಬೆ, ಮಸ್ತ್ ಚಂದ ಅದ ನೋಡು.
ಸ್ಟೋನ್ ಇಲ್ಲದ ಮಡೀರಿ. ಹ್ಞೂ
ಇದ್ರೊಳಗೆ ಹಸಿರು ಮಸ್ತ್ ಇರ್ತದ.
ಟೋನ್ ಇಲ್ಲ ಏನಿಲ್ಲ, ಹೌದವ.
ಹ್ಞೂ
ಇದು ಒಂದು ಆತ್ವೆ. ಆಮ್ಯಾಗ ಇದು ಮಡಿನ ನೋಡುವ,
ಹ್ಞೂ
ಹಾಂ, ಸ್ಟೋನ್ ಇದ್ದ ಮಡೀರಿ ಇದು.
ಸ್ಟೋನ್ ಇದ್ದಿದ್ದಿದ್ದು, ಹೌದವ.
ಹ್ಞೂ ರೀ.
ಹ್ಞೂ, ಆಮ್ಯಾಗ ಇದೊಂದು ಮಡಿ, ಇದು ಸೀರೆ.
ಬಿಸಿ
ಹಾಂ, ಇದು ಸೀರೆ.
ಸೀರೆ ನೀಲಿ ಬಾಡಾಗ
ಹ್ಞೂ ರೀ.
ತರಿಸಿವ.
ಮಸ್ತ್ ಐತಿ.
ಹ್ಞೂ ರೀ.
ಧೂಪ್ ಛವ್ ಅಂತಾಗ ಇದಕ್ಕೆ.
ಧೂಪ್ ಚೌ
ಹ್ಞೂ, ಧೂಪ್ ಛವ್ ಅಂತಾಗ ಅದಕ್ಕೆ.
ಧೂಪ್ ಚೌ ಧೂಪ್ ಚೌ.
ಇದು ಇದು ಒಂದು ಮಡಿ
ಇದೊಂದು ಮಡಿ. ಹ್ಞೂ
ಹ್ಞೂ
ಸ್ಟೋನ್ ಇಲ್ಲದ್ದು.
ಬನಾರಸಿ ಸಾರಿ ಅಂತಾರ, ನಮ್ಮ ಕಡೆ ಮಡಿ ಅಂತಾರ ಹೌದಲ್ಲ ಮಮ್ಮಿ?
ಹಾಂ, ಬನಾರಸ್ ಸಾರಿ ಅಂತ. ಹಾಂ ಹಾಂ, ಬನಾರಸ್ ಸಾರಿ ಅಂತಾಗಲ್ಲ ಇವಕ್ಕೆ, ನಾವು ಮಡಿ ಮಡಿ ಅಂತೇವಿ.
ಹಾಂ ಹ್ಞೂ, ಎರಡು ಸೇಮ್ ಅದಾರ.
ಬನಾರಸ್ ಇದು ಒಂದು ಮಸ್ತ್ ಐತಿ ನೋಡು,
ಹ್ಞೂ ರೀ.
ಇದು ಗ್ರೀನ್ ಸಾರಿ, ಕಪ್ ಗ್ರೀನ್ ಅಂತಾರಲ್ಲ,
ಬನಾರಸ್ ಸಾರಿ ಇದು. ಹ್ಞೂ,
ಅಂದ್ರೆ ಭಾಳ ಕಲರ್ ಮಸ್ತ್ ಅದ ರೀ ಅವು. ಹಂಗಾಗಿ ಅವನ್ನ ಎರಡು ಎರಡು ಮೂರು ತೊಗೊಂಬಂದು ಹೋದ್ವಿ ಈಗ ಬೆಳಿಗ್ಗೆ.
ಎಲ್ಲರೂ ಅದನ್ನ ಹೇಳ್ತಾರೆ ಮಮ್ಮಿ, ನೀವು ಕಲರ್ ಮಸ್ತ್ ಚಾಯ್ಸ್ ಮಾಡ್ತೀರಿ ಅಂತ ಹೇಳಿ.
ಹ್ಞೂ, ಹೌದಿಲ್ಲ? ಹ್ಞೂ,
ನಿಮ್ಮ ಕಲರ್ ಸ್ಯಾರಿ ಕಲರ್ ಸೂಪರ್ ನಿಮ್ಮ ಅಂತ. ಇದು ಎಲ್ಲರೂ
ಇದು ಒಂದು ಬೇ.
ನಾವು ಸಾರಿ ಪ್ರಿಯರಲ್ರಿ, ಹಂಗೆ ನಮ್ಗೆ ಗೊತ್ತಾಗ್ಬಿಡ್ತಾವ್ರಿ ಸಾರಿ.
ಹ್ಞೂ
ಇವ ಉಟ್ರೆ ಇವನ್ನ ಚಂದ ಕಾಣಿಸ್ತಾವು ಅಂತೇಳಿ ಅಂದ.
ಹ್ಞೂ, ಇವು ಚಂದ ಅದ ನೋಡ್ರಿ, ಇದು ಹಸಗದು. ಇನ್ನೊಂದು ಹಳದಿ ಎಲ್ಲಿ ಐತಿ ಬೇ?
ಅಮ್ಮ ಇನ್ಸ್ಟಾಲ್ ಮಾಡ್ಬೇಡ್ರಿ ಅಂದ್ರಿ.
ಹ? ಇಲ್ಲ, ಹಳದಿದೊಂದು ಹಸಗದೊಂದು ಚಂದ ಅದಾವ.
ಇಬ್ರು ಅಮ್ಮ ಅಮ್ಮ ಮೊಮ್ಮಗಳು ಕುಡ್ಕೊಂತ ನನಗ್ರಿ. ಅವು ಒಂದೊಂದು ಪೀಸ್ ಅದ ಒಂದೊಂದ್ರಿ ನಾ ತೊಗೊಂಡೆ ರೀಪ. ನಾ ಒಂದೊಂದು ಪೀಸ್ ಅಂತ ಸಸ್ತಾ ಕೊಡಾಕತ್ತಾರ ತಡಿ ಅಂತ ಹೇಳಂದ್ರಿ.
ಹಾ ಹಾ
ಅವೆರಡು ಸೀರೆಗೆ ಇಬ್ರು ಇದು ಮಾಡ್ತಾರ ಇವ್ರು.
ಭಾಳ ಚಂದ ಐತ್ವಾ, ಭಾಳ ಚಂದ
ಇನ್ನೊಂದು ಹಳದಿದ್ ಎಲ್ಲಿ ಐತಿ ಬೇ?
ತೋರ್ಸಿಲ್ಲ ಯಾವ್ದಿದ್ದು
ಐತಿ.
ಹಳದಿ ತೋರ್ಸಿಲ್ಲ.
ಅರಿಪ ಜಂಪರ್ ಹೊಲಿ.
ಮೊದಲು ಅದರ ಮುಗ್ಸೊಂತಡಿವ ಒಂದು.
ಅದ ಮೊದಲು ಬ್ಲೌಸ್ ಹೊಲಿ ನಾನು ಉಟ್ಕೊಂಡ್ಬಿಡ್ತೀನಿ ಅದನ್ನ.
ಹಾ, ತಗೊಂಬರ್ರಿ ಕಾಟನ್ ಸೀರೆ.
ಆ ಸೀರೆ ಭಾಳ ಬೇಸಾಕತೈತಿ ನನಗೆ.
ಹ್ಮ್ ಇವು ಕಾಟನ್ ಸೀರೆ ನೋಡ್ರಿ, ನಾ ನಿನ್ನೆ ಒಂದು ಉಟ್ಕೊಂಡಿದ್ದೆ, ಭಾರಿ ಐತಿ, ಪನ್ನ ಐತಿ.
ಹ್ಞೂ
ಆ ಸೆರ ಆ ಬ್ಲೌಸ್ ಅದಾವು.
ಬ್ಲೌಸ್ ಅದಾವ್ರಿ ಅದ್ರಾಗ, ಬ್ಲೌಸ್ ಅದಾವ್ರಿ ಅದ್ರಾಗ. ಹ್ಞೂ.
ನಾ ಬ್ಲೌಸ್ ತೆಗಸ್ದಂಗೆ ಉಟ್ಟಿದ್ದೆ, ಮಸ್ತ್ ಅದ ನೋಡಿ. ಎಲ್ಲ ಸಣ್ಣ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಉಟ್ಕೊಳಕ್ ಭಾಳ ಚಂದ ಅದಾವ ಇವು.